Happy birthday to you. Happy birthday Lakshminarayana Backward to you. ಸುಪುತ್ರಿಗೆ ಲಕ್ಷ್ಮಣ ಬ್ಯಾಕ್ವರ್ಡ್ ಅವರು ಕೇಕ್ ತಿನ್ನಿಸ್ತಾ ಇದ್ದಾರೆ. ನನ್ನ ಮಗಳಿಗೂ ಸಹ ಕೇಕ್ ತಿನ್ನಿಸ್ತಾ ಇದ್ದಾರೆ ಲಕ್ಷ್ಮೀ. ಸುಪುತ್ರನಿಗೂ ಕೇಕ್ ತಿನ್ನಿಸ್ತಾ ಇದ್ದಾರೆ. ರಾಜಶೇಖರ್ ಗಾಳಿಪುರ ಅವರಿಗೂ ಕೇಕ್ ತಿನ್ನಿಸ್ಬೇಕಾಗಿ ವಿನಂತಿ.
ಪರಿಚಯ ಮಾಡ್ಕೊಟ್ಬಿಡ್ತೀನಿ. ಯಾಕೆಂದರೆ ನಾವು ಹುಟ್ಟಪುರ ಏನು ಈ ಥರ ಬಂದವರಲ್ಲ. ನಮ್ಮ ತಂದೆಯವರು ಗ್ರಾಮ ಪಂಚಾಯತಿಯಲ್ಲಿ ಮೂರು ಸರಿ ಸೋತರು. ಬಟ್ ಹತ್ತು ಓಟು ಹದಿನೈದು ಓಟಲ್ಲಿ ಸೋಲ್ತಾ ಇದ್ರು. ಯಾಕೆಂದರೆ ಅವ್ರ ಹತ್ರ ಜನಬಲ ಇತ್ತು, ಆದರೆ ಬೇರೆ ಬಲ ಇರಲಿಲ್ಲ. ಆದರೆ ಆ ಬಲವನ್ನು ಗುಡ್ಡೆ ಮನೆಯಲ್ಲಿ ನೋಡ್ತಾ ನೋಡ್ತಾ ನಮ್ಮ ತಂದೆಯವರು ಭಾರಿ ಸ್ಮೂತ್ ಜೋ ಸ್ಮೂತ್ ವ್ಯಕ್ತಿ. ಯಾಕೆಂದರೆ ಯಾರಿಗೂ ಇವತ್ತಿನವರೆಗೂ ಬೇಜಾರಂಗೆ ಮಾತಾಡೋ ವ್ಯಕ್ತಿ ಅಲ್ಲ. ನಾವೆಲ್ಲ ಎಲೆಕ್ಷನ್ ನಿಂತ್ವಿ, ಜನ ನಮಗೆ ಆಶೀರ್ವಾದ ಮಾಡಿದ್ರು, ಏನೋ ಒಂದು ಮಾಡ್ತಾರೆ ಇವರು, ಇವರಲ್ಲಿ ಸ್ವಲ್ಪ ಹಿಂದುತ್ವ ಗುಣ ಇದೆ, ಮತ್ತು ಎಲ್ಲೋ ಒಂದು ಕಡೆ ಊರನ್ನು ಅಭಿವೃದ್ಧಿ ಮಾಡ್ಬೋದು ಅನ್ನೋ ಭಾವನೆಗಳು ಬಂದ ಮೇಲೆ ನನ್ನೆಲ್ಲ ಆಯ್ಕೆ ಮಾಡಿದ್ರು. ಅವ್ರು ಆಯ್ಕೆ ಮಾಡಿರೋದ್ರಿಂದ ನಾವೊಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆದೆ, ಉಪಾಧ್ಯಕ್ಷ ಆದೆ, ಈಗ ಅಧ್ಯಕ್ಷನೂ ಆದೆ. ಅದಕ್ಕೆಲ್ಲ ಕಾರಣಕರ್ತರು ನನ್ನ ತಾಳಗುಪ್ಪದ ನನ್ನ ಆಯ್ಕೆ ಮಾಡಿದ ತಾಳಗುಪ್ಪ ಮಡಿವಾಳ ಸಮಾಜ, ಶೆಟ್ರು ಸಮಾಜ, ಹಾಗೆ ಎಲ್ಲ ಸಮಾಜದವರು ನನ್ನನ್ನು ನನ್ನ ಜಾತಿ ಓಟ್ ಇಲ್ಲದೇ ಇರೋ ಜಾಗದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಈ ವೇದಿಕೆ ಮೇಲ್ಗಡೆ ಅವರಿಗೆ ಮೊದಲನೇದಾಗಿ ನನ್ನ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾರಿಗೆ ಕಷ್ಟ ಆದರೂ ಹೋಗಬೇಕು ಅನ್ನೋದಿತ್ತು. ಹಾಗಾಗಿ ನಮ್ಮ ಮನಸ್ಥಿತಿ ಇರತಕ್ಕಂಥದ್ದು ಒಂದೇ, ಯಾರೇ ಕಷ್ಟ ಅಂತ ಬಂದರೂ ನಾವು ಅವ್ರಿಗೆ ಸ್ಪಂದಿಸಬೇಕು, ಅವ್ರ ಕಷ್ಟಗಳನ್ನ ಕಳಿಬೇಕು ಅಂತ. ಯಾಕೆಂದರೆ ಇವತ್ತಿನ ಜೀವನ ಸೆಕೆಂಡ್ ಜೀವನ ಇರ್ತಕ್ಕಂಥ ಸೆಕೆಂಡ್. ಆ ಜೀವನದಲ್ಲಿ ಏನಾದ್ರು ನಾಲ್ಕು ಜನರಿಗೆ ಒಳ್ಳೇದು ಮಾಡಬೇಕು, ನಾಲ್ಕು ಜನರು ಮತ್ತೆ ಗೌರವವಾಗಿ ಬದುಕಬೇಕು, ನಾಲ್ಕು ಜನ ನಮ್ಮ ಮನೆ ಒಳಗಡೆ ಬರ್ರಿ ಕೂರ್ರಿ ಚೇರ್ ಕೂರ್ರಿ ಅಂತ ವ್ಯವಸ್ಥೆ ಬರಬೇಕು ಅನ್ನೋ ಮನಸ್ಥಿತಿಯಲ್ಲಿ ಬಂದ್ವಿ. ಆ ವ್ಯವಸ್ಥೆಯನ್ನು ಇವತ್ತು ಕೊಟ್ಟಂಥವ್ರು ನನ್ನ ಅಭಿಮಾನಿ ಬಳಗ. ಇವತ್ತು ನನ್ನ ನನಗೆ ಈ ಈ ಕಾರ್ಯಕ್ರಮಗಳೆಲ್ಲ ಇಷ್ಟ ಇಲ್ಲ. ಯಾಕೆ ಅಂದರೆ ನಾವು ಯಾರು ಬರ್ಡೇ ಮಾಡ್ಕೊ ಬಂದವರಲ್ಲ, ಹುಟ್ಟುಹಬ್ಬ ಆಚರಣೆ ಮಾಡಿದವರೇ ಅಲ್ಲ ನಾವು. ಹುಟ್ಟುಹಬ್ಬ ಅಂತ ತಂದಿರ್ತಕ್ಕಂಥವ್ರು ನನ್ನ ಅಭಿಮಾನಿಗಳು. ಅಂದರೆ ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಇದೆ. ನೀವೆಲ್ಲ ಬಂದಿರೋರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ನನ್ನಂಥ ಯಾರೇ ವ್ಯಕ್ತಿ ಒಬ್ಬ ಬಡವ ನಾಲ್ಕು ಜನರಿಗೆ ಒಳ್ಳೇದು ಮಾಡ್ತಾನೆ ಅಂತ ಆದರೆ ಅಂತ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ರಿ, ಊರಿಗೆ ಒಳ್ಳೆ ಕೆಲಸ ಮಾಡೋನ ಆಯ್ಕೆ ಮಾಡ್ರಿ. ಇಲ್ಲಿ ಯಾರು ಆಯ್ಕೆ ಮಾಡಿದವ್ರು ಕೆಲಸ ಮಾಡಲ್ವ ಅಂಥವ್ರನ್ನ ಆಯ್ಕೆ ಮಾಡಬೇಡ್ರಿ. ಊರಿಗೆ ಒಳ್ಳೆ ವ್ಯಕ್ತಿ ಬೇಕು ಅಂತ ಆಸೆ. ಇಲ್ಲಿ ಜಾತಿ ಯಾರು ನೋಡಬೇಡ್ರಿ, ಜಾತಿ ನೋಡಿ ಏನೂ ಮಾಡೋಕ್ಕಾಗಲ್ಲ. ಈಗ ನಮ್ಮಲ್ಲಿ ನಾನು ಎಲೆಕ್ಷನ್ ಮಾಡಿದ್ರೆ ನಮ್ದು ಯಾವುದೇ ಜಾತಿ ಇಲ್ಲ, ಜಾತಿ ಇಲ್ದಿರೋ ಜಾಗದಲ್ಲಿ ನಾನು ಎಲೆಕ್ಷನ್ ಮಾಡಿ ವಿನ್ ಮಾಡಿದ್ದಾರೆ. ಹಾಗಾಗಿ ತಾವು ಏನು ಬಂದಿದ್ದೀರಿ ಎಲ್ಲರೂ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಭಾವನೆ ಏನಿದೆ, ಯಾರ ಮನಸ್ಸು ಕ್ಲಿಯರಿಟಿ ಇದೆ ಅಂಥವ್ರಿಗೆ ಒಳ್ಳೆ ಅವಕಾಶ.